ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಈ ಲೆಹಂಗಾವನ್ನು ಯಾವ ರೀತಿಯಾಗಿ ಸೊಂಟದ ಅಗಲವನ್ನು ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ತುಂಬ ಸುಲಭವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈಗ ಲೆಹಂಗಾ ಇಷ್ಟೇ ಅಗಲ ನಮಗೆ ಬೇಕಿದ್ದರೆ ಹೀಗೆ ಕಟ್ ಮಾಡ್ಬೋದು, ಆದರೆ ನೆರಿಗೆಗಳೆಲ್ಲ ಸುಮ್ಮನೆ ವೇಸ್ಟ್ ಆಗೋಗುತ್ತೆ. ನೋಡಿ, ಇಲ್ಲಿ ಇಷ್ಟು ಅಗಲ ಇದೆ ಸೊಂಟ. ಇದನ್ನು ನಾವು ಸೊಂಟದ ಪಟ್ಟಿಯನ್ನು ಮಾತ್ರ ಕಟ್ ಮಾಡಿಬಿಟ್ಟು ಎಕ್ಸ್ಟ್ರಾ ಇರತಕ್ಕಂತಹ ಆ ನೆರಿಗೆಗಳನ್ನ ಬಿಡಿಸ್ಬಿಟ್ಟು ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನಾನು ಇಲ್ಲಿ ನಿಮಗೆ ತುಂಬ ಈಸಿಯಾಗಿ ಹಾಗೂ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಬೇಗ ಬೇಗ ಲೆಹಂಗಾದ ಒಂದು ಈ ಪಟ್ಟಿಯನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಬಿಡಿಸೋದೇನೋ ನಾನಿಲ್ಲಿ ತೋರಿಸಿಲ್ಲ, ಯಾಕೆ ಅಂತ ಹೇಳಿದ್ರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ತೋರಿಸಿಲ್ಲ. ಇದನ್ನು ಹೀಗೆ ಮಾಮೂಲಿ ಪಿನ್ನ ಅಥವಾ ಬ್ಲೇಡ್ ಏನಾದ್ರೂ ಯೂಸ್ ಮಾಡಿಕೊಂಡು ಬಿಡಿಸ್ಕೊಬೋದು. ನಾನಿಲ್ಲಿ ಲೈನಿಂಗ್ ಸಪ್ರೇಟು ಮತ್ತು ಲೆಹಂಗಾದ ಬಟ್ಟೆ ಸಪ್ರೇಟು ಮತ್ತು ಸೊಂಟದ ಈ ಒಂದು ಪಟ್ಟಿ ಏನಿದೆಯೋ ಇದನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ನಾನಿಲ್ಲಿ ಬಿಡಿಸ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಈಗ ಸೊಂಟದ ಅಳತೆ ಎಷ್ಟು ಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು 15 ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊಳ್ತಿದ್ದೀನಿ. ಟೋಟಲ್ ಬೇಕಾಗಿರೋದು 29 ಇಂಚು, ಅದರಲ್ಲಿ ಒಂದು ಸೈಡ್ ಅಂದರೆ 14.5 ಆಗುತ್ತೆ. ನಾನಿಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ತಗೊಂಡು ನಾನು ಸೊಂಟದ ಪಟ್ಟಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಥರ ನಿಮಗೆ ಲೆಹಂಗಾದಲ್ಲಿ ತುಂಡ ಎಷ್ಟು ಬೇಕೋ ಅಷ್ಟನ್ನು ಅಳತೆ ತಗೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ 1.5 ಇಂಚ್ ಮಾತ್ರ ಕಟ್ ಮಾಡಿಕೊಂಡು ಇಲ್ಲಿ ಲೈನಿಂಗ್ ಕೂಡ ಕಟ್ ಮಾಡ್ಕೊಳ್ತಿದ್ದೀನಿ. ನಾವು ಹಾಕೋರ ಒಂದು ಅಳತೆಗೆ ತಕ್ಕ ಇಲ್ಲಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗ ನಾನಿಲ್ಲಿ ಲೈನಿಂಗನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸೊಂಟದ ಒಂದು ಪಟ್ಟಿ ಇಷ್ಟಾಗಲ ಇದೆ, ಆದರೆ ಲೈನಿಂಗ್ ಮಾತ್ರ ದೊಡ್ಡದಾಗಿದೆ. ಇದನ್ನು ನಾವು ಫಸ್ಟು ಚಿಕ್ಕದು ಮಾಡ್ಕೊಬೇಕು, ಈ ಅಳತೆಗೆ ಮಾಡ್ಕೊಬೇಕು. ಅದಕ್ಕೆ ಏನು ಮಾಡ್ಬೇಕಂದ್ರೆ ಇಲ್ಲಿ ಲೈನಿಂಗ್ದು ಸೈಡಲ್ಲಿ ಏನು ಸ್ಟಿಚ್ಚನ್ನು ಹಾಕಿರ್ತಾರೋ ಅದ್ರ ಮೇಲೆ ಕ್ರಾಸಾಗಿ ಇಲ್ಲಿ ನಾನು ಮಾರ್ಕನ್ನ ಹಾಕ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಿದ್ದೀನಿ. ನೆಕ್ಸ್ಟು ಈ ಕಡೆನೂ ಕೂಡ ಅಷ್ಟೇ ನೋಡಿಕೊಂಡು ಕ್ರಾಸಾಗಿ ಸ್ಟಿಚ್ಚನ್ನು ಹಾಕ್ಕೊಬೇಕು. ಅದಕ್ಕಿಂತ ಮುಂಚೆ ಇಲ್ಲಿ ಪಟ್ಟಿನ ಇಟ್ಬಿಟ್ಟು ನೋಡ್ತಿದ್ದೀನಿ. ನೋಡಿಕೊಂಡು ನೋಡಿ, ಈಗ ಸೈಡ್ನಲ್ಲಿ ನಾನು ಆಚೆ ಈಚೆ ಫೋಲ್ಡಿಂಗನ್ನು ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೈಡಲ್ಲಿ ಕಟಿಂಗ್ ಕೂಡ ಮಾಡ್ಕೊಂಡಿದ್ದೀನಿ ಎಕ್ಸ್ಟ್ರಾ ಬಂದಿದ್ದನ್ನು. ಈಗ ಇದು ರೆಡಿಮೇಡ್ ಲೆಹಂಗಾ ಆಗಿರೋದಕ್ಕೆ ಯಾವ ರೀತಿ ಸ್ಟಿಚ್ ಮಾಡಿದ್ದಾರೋ ಇದನ್ನು ಅದೇ ರೀತಿಯೇ ನಾವು ಸ್ಟಿಚ್ ಮಾಡಬೇಕು. ಏಕೆಂತ ಹೇಳಿದ್ರೆ ಈಗ ನಾವು ಕಟ್ ಮಾಡಿ ಸ್ಟಿಚ್ ಮಾಡೋ ಒಂದು ರೀತಿಯೇ ಬೇರೆ ಇರುತ್ತೆ, ರೆಡಿಮೇಡ್ ಸ್ಟಿಚಿಂಗ್ಗೆ ಕೆಲವೊಂದು ಸಲ ಬೇರೆ ಇರುತ್ತೆ. ಅದಕ್ಕೆ ಈಗ ಲೈನಿಂಗ್ ಕ್ಲಾತಿಗೆ ನೆರಿಗೆಯನ್ನು ಕೊಟ್ಕೊಬೇಕಾಗುತ್ತೆ. ರೆಡಿಮೇಡಲ್ಲಿ ಲೈನಿಂಗ್ ಕ್ಲಾತಿಗೆ ನೆರಿಗೆಯನ್ನು ಕೊಟ್ಟಿದ್ರು, ಅದಕ್ಕೆ ಅದು ಏನಿದೆಯೋ ಅದೇ ರೀತಿಯೇ ಸ್ಟಿಚ್ ಮಾಡಬೇಕು.
ನೋಡಿ, ಇಲ್ಲಿ ನಾನು 1.5 ಇಂಚು ಗ್ಯಾಪ್ ಬಿಟ್ಕೊಂಡು ಮಾರ್ಕ್ನ ಹಾಕ್ಕೊಂಡು ಈ ಒಂದು ಲೈನಿಂಗ್ ಕ್ಲಾತ್ಗೆ ಚಿಕ್ಕ ಚಿಕ್ಕದಾಗಿ ನೆರಿಗೆಯನ್ನು ಜೋಡಿಸ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಏನು ಸ್ಟಿಚ್ ಇದೆಯೋ ಅದು ಒಳಭಾಗಕ್ಕೆ ಬರಬೇಕು. ನೋಡಿ, ಈಗ ನಾನಿಲ್ಲಿ ಸ್ಟಿಚ್ಚನ್ನು ಹಾಕ್ಕೊಂಡಾಗಿದೆ. ನೆರಿಗೆಯನ್ನು ಚಿಕ್ಕ ಚಿಕ್ಕದಾಗಿ ಮಾಡಿ ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟು ಸೊಂಟದ ಒಂದು ಪಟ್ಟಿನ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನೋಡೋಣ. ಇದನ್ನು ನೋಡಿ, ಹೀಗೆ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಒಂದು ಸೈಡ್ ನಾನಿಲ್ಲಿ ಫೋಲ್ಡಿಂಗನ್ನು ಮಾಡ್ಕೊಂಡಿದ್ದೀನಿ, ಅದೇ ಥರ ಇನ್ನೊಂದು ಸೈಡ್ ಕೂಡ ಫೋಲ್ಡಿಂಗನ್ನು ಮಾಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಈ ರೀತಿ ಬಂದಿದೆ. ಇದನ್ನು ಇನ್ನು ಮಡಚಿಬಿಟ್ಟು ಮೇಲ್ಭಾಗದಿಂದ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಇಲ್ಲ ಅಂತ ಹೇಳಿದ್ರೆ ಲೈನಿಂಗ್ ಕ್ಲಾತು ಹೊರಗಡೆಗೆ ಕಾಣುತ್ತೆ. ಕಾಣದೇ ಇರೋದಕ್ಕೆ ನಾವು ಈ ರೀತಿ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ನೋಡಿ, ಇಲ್ಲಿ ನಾನು ಒಂದು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಮಧ್ಯದಲ್ಲಿ ಸ್ಟಿಚಿಂಗ್ ಬೇಡ, ಈಚೆ ಕಡೆ ತುದಿಗೆ ಸ್ಟಿಚಿಂಗನ್ನು ಹಾಕ್ಕೊಬೇಕು. ನೆರಿಗೆಯನ್ನು ನೋಡ್ಕೊಳ್ಳಿ ಸ್ವಲ್ಪ, ಯಾವ ರೀತಿ ಮೊದಲು ನೆರಿಗೆಯನ್ನು ತಗೊಂಡಿದ್ದೀರೋ ಅದೇ ರೀತಿಯೇ ಅದೇ ರೀತಿಯಾಗಿ ನೆರಿಗೆಯನ್ನು ಇಟ್ಟು ಸ್ಟಿಚ್ ಮಾಡಬೇಕು. ನೆರಿಗೆ ಯಾವುದೇ ಕಾರಣಕ್ಕೂ ಜಾರಬಾರ್ದು. ನೋಡಿ ನೋಡಿ ಸ್ಟಿಚ್ ಮಾಡಬೇಕು. ನೋಡಿ ಹೀಗೆ. ನೆಕ್ಸ್ಟು ಇದನ್ನು ಹೀಗೆ ಇಟ್ಕೊಂಡ್ಬಿಟ್ಟು ಸೈಡಿಗೆ ಒಂದು ಸ್ಟಿಚ್ಚನ್ನು ಉದ್ದಕ್ಕೆ ಹಾಕ್ಕೊಬೇಕು. ನಾನು ಯಾಕೆ ಇಲ್ಲಿ ತುಂಬ ಸ್ಪೀಡಾಗಿ ತೋರಿಸಿದ್ದೀನಿ ಅಂತ ಹೇಳಿದ್ರೆ, ನೆರಿಗೆನೇ ಮಾಡ್ಕೊಂಡು ಕೂತ್ರೆ ತುಂಬ ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ. ರೆಡಿಮೇಡ್ ಲೆಹಂಗಾ ಆಗಿರೋದಕ್ಕೆ ಐಡಿಯಾ ಇರುತ್ತೆ ಎಲ್ರಿಗೂ. ನೋಡಿ, ಸ್ಟಿಚಿಂಗ್ ಆಗಿದೆ. ನೋಡಿ, ಅಷ್ಟಗಲ ಇದ್ದಿದ್ದು ಸೊಂಟ ಈಗ ಎಷ್ಟಗಲ ಆಗಿದೆ ಅಂತ ನೋಡಿ. ಇಲ್ಲಿ 14.5 ಇಂಚಿಗೆ ಟೋಟಲ್ ಫಿನಿಶಿಂಗ್ ಆಗಿದೆ. ನೋಡಿ, ಈ ರೀತಿ ಬರುತ್ತೆ ಲೆಹಂಗಾ. ಸೊ ನೀವು ಕೂಡ ಲೆಹಂಗಾದ ಒಂದು ಸೊಂಟದ ಭಾಗ ದೊಡ್ಡದಾಗಿದ್ದರೆ ಈ ರೀತಿಯೇ ಬಿಚ್ಚಿಬಿಟ್ಟು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.